ಸೊ ಇಷ್ಟರ ಮಧ್ಯೆನೂ ಅವರು ಸರ್ಕ್ಯುಲರ್ ತೆಗೆದು ರಿಸ್ಟ್ರಿಕ್ಷನ್ ಹಾಕಲಿ. ಯಾಕಂದರೆ ದೇಶದಲ್ಲಿ ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಚಟುವಟಿಕೆ ನಡೆಸಲಿಕ್ಕೆ ಎಲ್ಲರಿಗೂ ಅಧಿಕಾರ ಇದೆ. ಸೊ ಆ ಸಂದರ್ಭದಲ್ಲಿ ನಾವೇನು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಥವಾ ಸಂಘ ಕೈಗೊಳ್ಳಬೇಕು ಅದನ್ನು ಆ ಸಂದರ್ಭದಲ್ಲಿ ಕೈಗೊಳ್ಳುತ್ತದೆ. ಹಾಗಾಗಿ ಈ ಚರ್ಚೆಯನ್ನು ನಾನು ಹೆಚ್ಚು ಬೆಳೆಸ್ಲಿಕ್ಕೆ ಬಯಸುವುದಿಲ್ಲ. ಯಾಕಂದರೆ ಇವ್ರ ಫೇಲ್ಯೂರ್ ಬಗ್ಗೆ ಚರ್ಚೆ ಆಗ್ಬೇಕು. ಒಂದು ಸರ್ಕಾರ ಏನು ಭರವಸೆ ಕೊಟ್ಟು ಬಂದಿತ್ತು, ಆ ಭರವಸೆಯಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. They have totally failed. ಈಗ ನೀವು ರಸ್ತೆಗಳು ನೋಡ್ರಿ ಯಾವ ಸ್ಥಿತಿಯಲ್ಲಿದೆ. ಇವತ್ತು ನೀರಾವರಿ, ಇವ್ರು ಏನೇನು ಭರವಸೆ ಕೊಟ್ಟು ಬಂದಿದ್ದರು, ನಾವು ಇಷ್ಟು ಸಾವಿರ ಮೊದಲೇ ಅವಧಿಯಲ್ಲಿಯೂ ಹೇಳಿದರು, ನಾವು ಕೃಷ್ಣಕ್ಕೆ ಇಷ್ಟು ಸಾವಿರ ಪ್ರತಿ ವರ್ಷ ಹತ್ತು ಸಾವಿರ ಕೋಟಿ, ಎಷ್ಟು ಐವತ್ತು ಸಾವಿರ ಕೋಟಿ ನಮ್ಮ ಕಡೆ ನಮ್ಮ ನಡಿಗೆ ಕೃಷ್ಣ ಕಡೆಗೆ, ಅದಕ್ಕೆ ಪ್ರತಿ ವರ್ಷ ಇಷ್ಟು ಸಾವಿರ ಕೋಟಿ ಅಂತ ಹೇಳಿದರು.
ನಮ್ಮ ನಾಡಿ ನಮ್ಮ ನಾಡಿಗೆ ಕೃಷ್ಣ ಈ ಕಡೆ.
ಎಲ್ಲಿ ಕೊಡೋಕ್ಕಾಗಿ ಆವಾಗೂ ಕೊಡಲಿಲ್ಲ. ಈಗಂತೂ ಪರಿಸ್ಥಿತಿ ಅತ್ಯಂತ ಗಂಭೀರವಾಗಿದೆ. ಮತ್ತು ಇವರು ಕೊಟ್ಟ ಗ್ಯಾರಂಟಿಗಳು ಸಹಿತ ಇವು ಸರಿಯಾಗಿ ಎಲ್ಲೂ ಈಡೇರ್ತಾ ಇಲ್ಲ. ಉದಾಹರಣೆಗೆ ಇವ್ರು ಹೇಳಿದ್ದೇನೆ ನಾವು ಇನ್ನೂರು ಯೂನಿಟ್ ಅಂತ. ನಾ ಕೇಳೋ ಪ್ರಶ್ನೆ ಇವರಿಗೆ, ನೀವು ಇನ್ನೂರು ಯೂನಿಟ್ ಅಂತ ಹೇಳಿದ್ರಲ್ಲ, ನೀವಿಲ್ಲಪ್ಪ ನೀವು ಎಷ್ಟು ತೊಗೋತೀರಿ ಅದ್ರ ಮೇಲೆ ಹತ್ತು ಪರ್ಸೆಂಟ್ ಜಾಸ್ತಿ ಕೊಡ್ತೀವಿ ಹೇಳಿದ್ದಾರೆ ನೀವು. ನಿಮ್ಮ ಭಾಷಣ ಏನಿತ್ತು? ಇನ್ನೂರು, ನನಗೂ ಫ್ರೀ ನಿನಗೂ ಫ್ರೀ, ಕಾಕಾ ಪಾಟೀಲ್ ನಿನಗೂ ಫ್ರೀ, ಮಾದೇವಪ್ಪ ನಿನಗೂ ಫ್ರೀ, ಯಾರು ಮಾತಾಡಿದ್ದು? ಸೊ ಅದರಲ್ಲಿ ಮಾಡಿದ್ರು. ಅದು ಸಹಿತ ಈಗ ಓವರಾಲ್ ನಿಮ್ಮದು ಫಿಕ್ಸ್ಡ್ ಚಾರ್ಜ್ ಜಾಸ್ತಿ ಮಾಡಿದ್ದಾರೆ. ಆನಂತರ ಉಳಿದವರಿಗೆ ಟ್ಯಾರಿಫ್, ಎಲೆಕ್ಟ್ರಿಸಿಟಿ ಟ್ಯಾರಿಫ್ ಜಾಸ್ತಿ ಮಾಡಿದ್ದಾರೆ. ನಿಮ್ಮದು ಬಾಕಿ ಎಲ್ಲ ಬಿಟ್ಟರೆ ಒಂದು ನಲವತ್ತೆಂಟು ಐಟಮ್ಗಳದ್ದು ಮಾಡಿದ್ದಾರೆ. ಹಿಂದೂ ನಾವು ಮಾತಾಡಿದ್ದೀವಿ ಇದ್ರ ಬಗ್ಗೆ, ನಾನು ಮಾತಾಡಿದ್ದೇನೆ. ಜನನ ಮತ್ತು ಮರಣ, birth and death certificate rate ಜಾಸ್ತಿ ಮಾಡಿದ್ದಾರೆ. ಸ್ಥಳೀಯ ಸಂಸ್ಥೆಗಳಿಗೆ, ನಗರ ಸಂಸ್ಥೆಗಳಿಗೆ, ಸ್ಥಳೀಯ ನಗರ ಸಂಸ್ಥೆಗಳಿಗೆ ಏನು ಅವರು ಈ ಸ್ಯಾಲ್ರಿ ಕಂಪೋನೆಂಟ್ ಕೊಡಬೇಕಲ್ಲ, ಸ್ಯಾಲ್ರಿ ಕಂಪೋನೆಂಟ್ ಕೊಟ್ಟಿಲ್ಲ. ನಾನು ನಿಮಗೂ ಅಪೀಲ್ ಮಾಡ್ತೀನಿ, ಇದನ್ನು ನೀವು ಫ್ಯಾಕ್ಟ್ ಚೆಕ್ ಮಾಡಿರಿ, ಭಾಳಷ್ಟು ಕಡೆ ಕೊಟ್ಟಿಲ್ಲ. ಆಕ್ಟ್ರಾಯಿ ಹೋದ ನಂತರ ಸ್ಯಾಲ್ರಿ ಏನು ಕೊಡಬೇಕಲ್ಲ, ಆ ಸ್ಯಾಲ್ರಿ ರಾಜ್ಯ ಸರ್ಕಾರ ಕೊಡಬೇಕು ಸ್ಥಳೀಯ ಸಂಸ್ಥೆಗಳ ನೌಕರದಾರರಿಗೆ, because ಅವರಿಗೆ ಆದಾಯ ಹೋಯ್ತು. ಸೊ ಅದನ್ನು ಕೊಟ್ಟಿಲ್ಲ. ಸೊ ಇದು ಯಾವುದೂ ಚರ್ಚೆ ಆಗಬಾರ್ದು. ಗುಂಡಿಗಳು ಮುಚ್ಚಕ್ಕಾಗ್ತಾ ಇಲ್ಲ. ಇವತ್ತು ಕೆ ಇವತ್ತು ಸುಪ್ರೀಂ ಕೋರ್ಟು ಭಾಳ ಸ್ಪಷ್ಟವಾಗಿ ಹೇಳಿದೆ, ನೀವು ಇಲೆಕ್ಷನ್ ಕಂಡಕ್ಟ್ ಮಾಡಬೇಕು ಬಿ ಬಿ ಎಂ ಪಿಗೆ ಅಂತ. ಆ ಕಾರಣಕ್ಕಾಗಿ ಅಲ್ಲೊಂದಿಷ್ಟೇನೋ ದುಡ್ಡು ಕೊಟ್ಟಿದ್ದಾರೆ. ಯಾರಾದರೂ ಉದ್ಯಮಿಗಳು, ಇದೇ ಉದ್ಯಮಿಗಳು ಯಾವುದೋ ಒಂದು ಸಂದರ್ಭದಲ್ಲಿ BJP ವಿರುದ್ಧವಾಗಿ ಮಾತನಾಡಿದಾಗ ಭಾಳ ಇವರು ಸಂತೋಷಪಟ್ಟು Siddaramaiah, DkShivakumar ಎಲ್ಲರೂ ಸಪೋರ್ಟ್ ಮಾಡಿದ್ರು. ಈಗ ಅವರು ನೀವು ಬಂದು ಎರಡು ಎರಡೂವರೆ ವರ್ಷ ಆಗ್ತಾ ಬಂತು, ನೀವು ಮಾಡಿಲ್ಲ ಅಂತದಕ್ಕೆ ಅವರಿಗೆ ಬಾಯಿ ಬಂದಂಗೆ ಬೈತಾ ಇದ್ದಾರೆ.
C S R.